Scientists dream about doing great things. Engineers do them, said James A. Michener, and Dr. T. Thimmaiah Institute of Technology upholds this tenet's truth with its heart and soul and accorded itself a name of reckon for the last 3 decades as one of the top technical institutes in the state of Karnataka, India. Established by a great philanthropist and educationalist.
My vision is to develop world-class institute out of the students who hail from socially, economically weaker sections of the society.
We need a vision, a commitment, and a very, very strong will. I think the gratification is what better social and charity work can I do? And I will follow in his footsteps and continue to do that.
Atmosphere for an excellent academic experience and growth.
Dr. T. Thimmaiah of Technology is imparting quality technical education and empowering the students and thereby transforming the students.
The Biofuel Research Information and Demonstration Center at Dr. TTIT has been bringing awareness about renewable sources of energy amongst the students and general public of the Kolar district.
Concepts. For civil and mechanical students, we have a CAD center.
I have a dream to get placed in a good company, and this college helped me by providing placement training classes like TCS, IT employability.
And also we have been trained for Cisco Networking Academy.
With many scholarship programs running, the institute walks the extra mile.
I was from a poor background. So in that situation, my entire fees was paid by President Venkat Vardhan sir.
To be back here, lot of changes, lot of positive changes, more hostels, campus improvement, and it's great.
Recent
ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ನನ್ನ ಹೆಸರು ಪಿಚ್ಚಳ್ಳಿ ಮಂಜುನಾಥ್ ಅಂತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಘಟನಾ ಸಂಚಾಲಕ ಕೆಲಸ ಮಾಡ್ತಾ ಇದ್ದೀನಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕಂತ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ತಿಂಗಳಿಂದ ಇಡೀ ರಾಜ್ಯಾದ್ಯಂತ ಡೆಂಗ್ಯೂ ಜ್ವರ, ಮಲೇರಿಯಾ, ಸುಮಾರು ವೈರಸ್ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇಡೀ ರಾಜ್ಯಾದ್ಯಂತ 3000 ಕೇಸ್ಗಳು ಈಗಾಗಲೇ ಹೊರಕ್ಕೆ ಬಂದಿದೆ, ದಾಖಲಾಗಿದೆ.
ದಾಖಲು.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು 20 ಕೇಸುಗಳು ದಾಖಲಾಗಿದ್ದಾವೆ. ಈಗ ನಮ್ಮ KGF ತಾಲೂಕಲ್ಲಿ ಪ್ರತಿಯೊಂದು ಪಂಚಾಯತಿ ಅವರಿಗೆ ಹೇಳ್ತಾ ಇದ್ದೀವಿ, ಪ್ರತಿಯೊಂದು ಪಂಚಾಯತಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. PDO ಇದ್ದಾರೆ, ಸೆಕ್ರೆಟರಿಗಳಿದ್ದಾರೆ, ಅಧ್ಯಕ್ಷಗಳಿದ್ದಾರೆ. ಯಾವುದೇ ಹಳ್ಳಿಯಲ್ಲಿ ಡ್ರೈನೇಜ್ ಕ್ಲೀನ್ ಮಾಡಿಲ್ಲ, ರಸ್ತೆಗಳು ಕ್ಲೀನ್ ಮಾಡಿಲ್ಲ, ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಕೆಲಸಗಳು ಮಾಡ್ತಾ ಇಲ್ಲ. ಏನು ಈ ವೈರಸ್ ಕಾಯಿಲೆ ಬರೀ ಒಂದು ಜಾಗದಲ್ಲಿರಲ್ಲ, ಈ ಸ್ವಚ್ಛತೆ ಇಲ್ಲದ ಕಾರಣದಿಂದ ಎಲ್ಲ ಜನರ ಮಧ್ಯೆ ಎಲ್ಲರ ಜನರ ಸಮಸ್ಯೆಗೆ ಕಾರಣವಾಗುತ್ತದೆ. ಯಾಕಂದ್ರೆ ಈಗಾಗಲೇ ನಾವು ಕೊರೋನಾ ವಿಷಯದಲ್ಲಿ ಎಷ್ಟೊಂದು ಜನರನ್ನು ನಾವು ಕಳ್ಕೊಂಡಿದ್ದೀವಿ. ಆ ಜನರ ಪ್ರಾಣಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಅದೇ ರೀತಿ ಈ ಒಂದು ತಿಂಗಳಿಂದ ಏನು ಈ ವೈರಸ್ ಹರಡ್ತಾ ಇದೆ, ಯಾರು ಅಧ್ಯಕ್ಷರಾಗಲಿ, PDOಗಳಾಗಲಿ, ಅಧಿಕಾರಿಗಳಾಗಲಿ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಮುಂಜಾಗ್ರತವಾಗಿ. ಸೊ ಹಾಗಾಗಿ ಈ ನಮ್ಮ ಪಂಚಾಯಿತಿಗಳಲ್ಲಿ ಘಟ್ಕಾಂಗ ಪಂಚಾಯತ್ ಆಗ್ಬೋದು, ಪಾರಳ್ಳಿ ಪಂಚಾಯತ್ ಆಗ್ಬೋದು, KGF ಅಲ್ಲಿ ಪ್ರತಿಯೊಂದು KGF taluk ಪ್ರತಿಯೊಂದು ಪಂಚಾಯತಿಯಲ್ಲೂ ವಿಶೇಷವಾಗಿ ನಾವು ಮುಖ್ಯವಾಗಿ ಹೇಳಬೇಕಂದ್ರೆ ದಲಿತ ಕಾಲೋನಿಗಳಲ್ಲಿ ಚರಂಡಿ ಕ್ಲೀನ್ ಇಲ್ಲ, ರಸ್ತೆಗಳು ಕ್ಲೀನ್ ಮಾಡಿಲ್ಲ, ಬ್ಲೀಚಿಂಗ್ ಪೌಡರ್ ಹಾಕಿಲ್ಲ, ಬರೀ ಏನೋ ಬರ್ತಾರೆ, ಅವ್ರು ಕೆಲಸ ಮಾಡ್ಕೊಳ್ತಾರೆ, ಹೋಗ್ತಾ ಇರ್ತಾರೆ. ಯಾರು ಇದ್ರ ಬಗ್ಗೆ ಮುಂಜಾಗ್ರತವಾಗಿ ಕ್ರಮ ಕೈಗೊಳ್ತಾ ಇಲ್ಲ. ಇದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀವಿ ಮಾಧ್ಯಮಗಳ ಮುಖಾಂತರ. ದಯವಿಟ್ಟು ಅಧ್ಯಕ್ಷ ಆಗ್ಬೋದು, PDOಗಳಾಗ್ಬೋದು, ಅಧಿಕಾರಿಗಳಾಗ್ಬೋದು, ಸೆಕ್ರೆಟರಿ ಆಗ್ಬೋದು, EO ಆಗ್ಬೋದು, ಇದ್ರ ಬಗ್ಗೆ ಮುಂಜಾಗ್ರತಾ ಕ್ರಮ ವಹಿಸಿ ಇದು ಮುಂಜಾಗ್ರತವಾಗಿ ಏನ್ ಮಾಡ್ಬೇಕು, ಇದಕ್ಕೆ ಏನಕ್ಕೆ ಒಂದೊಂದು ಪ್ರಾಣಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ, ನಾವು ಪ್ರಾಣಗಳಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಈಗಾಗಲೇ ಸುಮಾರು ಆಸ್ಪತ್ರೆಗಳಲ್ಲಿ ಪ್ರತಿಯೊಬ್ಬರು ಜ್ವರ, ಕೈಕಾಲು ನೋವು, ಆ ನೋವು, ಈ ನೋವು ಅಂತ ಪ್ರತಿಯೊಂದು ತುಂಬೋಗಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳು ನೋಡಬೇಕು, ತುಂಬೋಗಿದ್ದಾರೆ. ನಾವು ಡೈಲಿ ಹೋಗ್ತಾ ಇದೀವಿ ಸರ್ಕಾರಿ ಆಸ್ಪತ್ರೆಗಳಿಗೆ. ಆ ಜ್ವರ ಮೇನ್ ಜ್ವರ, ಆ ಜ್ವರ ಬರೋದೇ ಡೆಂಗಿಯಿಂದ, ಮಲೇರಿಯಾದಿಂದ ಅಂತ ಹೇಳ್ತಾರೆ. ದಯವಿಟ್ಟು ಅಧಿಕಾರಿಗಳಾಗ್ಬೋದು, ಅಧ್ಯಕ್ಷ ಆಗ್ಬೋದು, ಪಂಚಾಯತಿಯವರು ದಯವಿಟ್ಟು ಕ್ರಮ ವಹಿಸಿ ಚರಂಡಿಗಳನ್ನು ಕ್ಲೀನ್ ಮಾಡಬೇಕು, ರಸ್ತೆಗಳನ್ನು ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಜನಸಾಮಾನ್ಯರಿಗೆ ಯಾವುದೇ ಒಂದು ರೋಗಗಳು ಹರಡದಂತೆ ನೋಡಿಕೊಂಡು ಈ ಕೆಲಸವನ್ನು ಮುಂಜಾಗ್ರತೆ ಮಾಡಬೇಕಂತ ನಾವು ಈ ಒಂದು ಮಾಧ್ಯಮಗಳ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ತಾವೇನಾದರೂ ಇದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ಉಗ್ರವಾದ ಹೋರಾಟಗಳನ್ನ ಹಮ್ಮಿಕೊಂಡು ತಮ್ಮ ಕಚೇರಿ ಮುಂದೆ ಹೋರಾಟಗಳನ್ನು ಹಮ್ಮಿಕೊಳ್ಳುವ ಮುಂಜಾಗ್ರತೆಯಾಗಿ ನಾವು ಎಚ್ಚರಿಕೆ. ಸೊ ಮುಖ್ಯವಾಗಿ ನಾವು ನಗರಸಭೆಯಲ್ಲಿ ನೋಡಿರ್ತೀವಿ, ಏನು ಈ ಸಾಂಕ್ರಾಮಿಕ ರೋಗ ಹರಡುತ್ತಂದ್ರೆ ಸೊಳ್ಳೆಗಳ ಮುಖಾಂತರ ಹರಡೋದು. ಮಕ್ಕಳಿಗೆ, ವೃದ್ಧಾಪ್ಯರಿಗೆ, ವಯಸ್ಸಾದವರಿಗೆ ಈ ಆದಷ್ಟು ಬೇಗ ವೈರಸ್ ಅದು ಕ್ರಿಯೇಟ್ ಆಗುತ್ತೆ. ಆ ಸೊಳ್ಳೆಗಳನ್ನ ನಿಯಂತ್ರಣ ಮಾಡೋದಕ್ಕೆ ಏನು ಡೊಂಗಿ ಆಗ್ಬೋದು, ಆಮೇಲೆ
Zika,
Zika ಆಗ್ಬೋದು, ಮತ್ತೆ ಇದು ಮಲೇರಿಯಾ ಆಗ್ಬೋದು, ಇದೆಲ್ಲ ಹರಡೋದು ಸೊಳ್ಳೆಗಳಿಂದಾನೆ. ಆ ಸೊಳ್ಳೆಗಳನ್ನ ನಿಯಂತ್ರಣ ಮಾಡ್ಬೇಕಂದ್ರೆ ತಾವು ಏನು ಇದು ಫಾಗಿನ್ ಹಾಕ್ತಾರೆ, ಫಾಗಿನ್ ಅಂತ ಹೊಗೆ ಬಿಟ್ಟು ಅದನ್ನ ನಿಯಂತ್ರಣ ಮಾಡೋಕ್ಕೆ, ಅದನ್ನ ಕಂಟ್ರೋಲ್ ಮಾಡಕ್ಕೆ ಮಾಡ್ತಾರೆ.
fogging.
ದಯವಿಟ್ಟು ಈ ಪಂಚಾಯತಿಗಳಲ್ಲೂ ಸಹ ಪ್ರತಿಯೊಂದು ಹಳ್ಳಿಗಳಲ್ಲಿ, ಪ್ರತಿಯೊಂದು ಗ್ರಾಮಗಳಲ್ಲಿ, ಪ್ರತಿಯೊಂದು ಕಾಲೋನಿಗಳಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಬೇಕು, ಈ ಕೆಲಸಗಳು ಮಾಡಬೇಕು ಅಂತ ತಮ್ಮಲ್ಲಿ ವಿಶೇಷವಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ. ನಮಸ್ಕಾರ.
ನನ್ನ ಹೆಸರು ಪಾರಂಡಹಳ್ಳಿ ಕೃಷ್ಣಮೂರ್ತಿ ಅಂತ. ನಾನು ಕರ್ನಾಟಕ ದಲಿತ ಸಂಘಟನಾ ಸಮಿತಿ ಅಂಬೇಡ್ಕರ್ ಅಂತ ಜಿಲ್ಲಾ ಸಂಘಟನಾ ಸಂಘಟನೆ ಕೆಲಸ ಮಾಡ್ತಾ ಇದ್ದೀನಿ ಸರ್. ಮತ್ತೆ ಏನಂತ ಹೇಳಿದ್ರೆ, ಈಗ ನಮ್ಮ ಪಾರನಹಳ್ಳಿ ಪಂಚಾಯತಿಲಿ 14 ಗ್ರಾಮಗಳಿದ್ದು, ಆ 14 ಗ್ರಾಮಗಳಲ್ಲಿ ನಮ್ಮ PDO ಸಾರಿ ನಮ್ಮ ಪಂಚಾಯತಿ ವತಿಯಿಂದ ಈ ಡೆಂಗೂ ಜ್ವರ ಅನ್ನೋ ಒಂದು ಈಜಿಪ್ಟ್ ಸೊಳ್ಳೆಯಿಂದ ಹರಡ್ತಾ ಇದೆ. ಈ ಈಜಿಪ್ಟ್ ಸೊಳ್ಳೆ ಕಚ್ಚಿ ಮಕ್ಕಳಿಗಾಗಲಿ ದೊಡ್ಡವರಿಗೆ ಯಾರೇ ಆಗಲಿ ಈ ಒಂದು ಕಾಯಿಲೆ, ಮಾರಣಾಂತಿಕ ಕಾಯಿಲೆ ಹರಡ್ತಾ ಇದೆ. ಆದ್ದರಿಂದ ಈ ಪಂಚಾಯತಿಯಲ್ಲಿ ಸ್ವಚ್ಛತೆ ಮಾಡಬೇಕಂತ ಅಧಿಕಾರಿಗಳು ಯಾರು ಕಾಣಿಸ್ಕೊಳ್ತಾ ಇಲ್ಲ, ಮತ್ತು ಸದಸ್ಯರುಗಳು ಇದರ ಬಗ್ಗೆ ಯಾರೂ ಕ್ರಮ ವಹಿಸ್ತಾ ಇಲ್ಲ. ಆದ್ದರಿಂದ ನಾವು ನಮ್ಮ ಪತ್ರಕರ್ತರನ್ನ ಕರೆದು ಇವಾಗ ಪಾರಂಡಿ ಪಂಚಾಯತಿಯ ಆವರಣದ ಪಂಚಾಯತಿ ಗ್ರಾಮದಲ್ಲಿ ಒಂದು ನಾವು ಒಂದು ಸುದ್ದಿಗೋಷ್ಠಿಯನ್ನು ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ, ಈ ಈಜು ಸೊಳ್ಳೆಗಳು ಕಚ್ಚೋದ್ರಿಂದ ಎಲ್ಲರಿಗೂ ಡೆಂಗ್ಯೂ ಜ್ವರ ಹರಡುತ್ತದೆ. ಆದರೆ ಹರಡಿ ಮತ್ತು ಇದನ್ನು ಚೆಕ್ ಮಾಡೋದಕ್ಕೆ ಸರ್ಕಾರಿ ಆಸ್ಪತ್ರೆ ಆಗಲಿ ಖಾಸಗಿ ಆಸ್ಪತ್ರೆ ಆಗಲಿ ಹೋದಾಗ ಅದು ಆ ಕಾಯಿಲೆ ಅಲ್ವಾ ಅದೇನಾ ಇಲ್ವಾ ಅನ್ನೋದಕ್ಕೆ ಚೆಕ್ ಮಾಡೋದಕ್ಕೆ ಮಾತ್ರ 500 ರೂಪಾಯಿಂದ 1000 ರೂಪಾಯಿವರೆಗೂ ಇದಾಗ್ತಾ ಇದೆ. ಮತ್ತು ನಮ್ಮ ರಾಜ್ಯದಲ್ಲಿ 3002, 3004 ಕೇಸುಗಳು ದಾಖಲೆ ಆಗ್ತಾ ಇದೆ. ಮತ್ತು ನಮ್ಮ ಕರ್ನಾಟಕ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ 20-25 ಕೇಸುಗಳ ಒಳಗಡೆ ದಾಖಲಾಗಿವೆ. ಮತ್ತು ನಾವು ಡೈಲಿ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಎಲ್ಲರೂ ಏನೇನು ವ್ಯವಸ್ಥೆ ಮಾಡ್ತಾ ಬೇಕು ಅಂತೇಳಿ ನಾವು ವ್ಯವಸ್ಥೆ ಮಾಡ್ತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ ಸಂಸ್ಥೆ ಮಾಡ್ತಾ ಇದೆ. ಮತ್ತು ಈ ಪಾರಂಡಹಳ್ಳಿ ಪಂಚಾಯತಿಯಲ್ಲಿ ಯಾವುದೇ ಒಂದು ಸ್ವಚ್ಛವಾದಂಥ ಕಾಲುವೆಗಳಿಲ್ಲ, ಮತ್ತು ನೀರಿನ ವ್ಯವಸ್ಥೆ, ಸರಿಯಾದ ನೀರಿನ ವ್ಯವಸ್ಥೆ ಹರಡಿಸ್ತಾ ಇಲ್ಲ. ಮತ್ತು ಈ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಕಾರ್ಯದರ್ಶಿಗಳಾಗಲಿ ಮತ್ತು ಪಂಚಾಯತಿಯ ಸಿಬ್ಬಂದಿಯವರು ಯಾರೇ ಆಗಲಿ ಇದರ ಮೇಲೆ ಒಂದು ಈ ಕಾಯಿಲೆಯ ಬಗ್ಗೆ ಯಾವುದೇ ಕಾನೂನನ್ನು ಕ್ರಮಗೊಂಡಿರುವುದಿಲ್ಲ. ಮತ್ತೆ ನಾನು ಮೊನ್ನೆ 3 ದಿವಸದ ಮುಂಚೆ ನಮ್ಮ ಅಭಿವೃದ್ಧಿ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಹೇಳಿದ್ದೀನಿ 8 ಗಂಟೆ ರಾತ್ರಿಯಲ್ಲಿ, ಸರ್ ನಮಗೆ ಈ ನೀರಿನ ಬಗ್ಗೆ ಸ್ವಲ್ಪ ಜನರಲ್ಲಿ ಅರಿವು ಮೂಡಿಸಿ ಮತ್ತು ಈ ಒಂದು ಕಾಯಿಲೆಗಳ ಬಗ್ಗೆ ಒಂದು ಅರಿವು ಮೂಡಿಸಿ ಅದಕ್ಕೆ ಒಂದು ಈ DDT 4 ಏನೋ ಬರುತ್ತೆ ಮತ್ತು ಏನೇನೋ ಅದರ ವ್ಯವಸ್ಥೆಯನ್ನು ನಮ್ಮ ಪಂಚಾಯತಿ ಕಡೆಯಿಂದ ಮಾಡಬೇಕಂತೇಳಿ ಮನವಿ ಮಾಡಿದೆ. ಮತ್ತು ಅವರು ನನಗೆ ಮಾಡ್ತೀನಿ ಅಂತೇಳಿ ನನಗೆ ಒಂದು 2-3 ದಿವಸ ಆಗ್ತಾ ಇದೆ, ಮತ್ತು ಮಾಡ್ತಾ ಇಲ್ಲ. ದಯವಿಟ್ಟು ಪಂಚಾಯತಿಯವರು ಈ ಒಂದು ಕೆಲಸವನ್ನು ಅತಿ ಶೀಘ್ರದಲ್ಲಿ ಪ್ರಾರಂಭ ಮಾಡಬೇಕು. ಮಾಡಿಲ್ಲ ಮತ್ತು ಜನಗಳಿಗೆ ಅನುಕೂಲ ಆಗಿಲ್ಲ. ಜನಗಳಿಗೆ ಈ ಊರಲ್ಲಿ ಏನಾದರೂ ಈ 14 ಗ್ರಾಮಗಳಲ್ಲಿ ಈ ಒಂದು ಕಾಯಿಲೆ ಏನಾದರೂ ಉದ್ಭವಿಯಾಗಿ ಮತ್ತು ಬೇರೆ ಬೇರೆ ಹರಡುವಂಥ ಕಾಯಿಲೆ ಇದು. ಈ ಕಾಯಿಲೆ ಹರಡಿದ್ರೆ ಮತ್ತು ನಾವು ಪಂಚಾಯತಿ ಮುಂದೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೆ ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ನಮಸ್ಕಾರ.
ಜೈ ಭೀಮ್ ಸರ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಆದ ತಾಲೂಕು ಪ್ರಧಾನ ಸಂಚಾಲಕರ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಎಂ ಲಕ್ಷ್ಮಯ್ಯ ಅಂತ. ಸರ್ಕಾರಕ್ಕೆ ಒಂದು ಮನವಿ. ಈ ಕೂಡಲೇ ಇವಾಗ ಈ ರೀಸೆಂಟ್ ಆಗಿ ಒಂದು ತಿಂಗಳಿಂದ 3000 ಕೇಸ್ಗಳು ಸಿಕ್ಕಿದೆ ಡೆಂಗು ಜ್ವರ. ಎಲ್ಲಿ ನೋಡಿದ್ರು ಸೊಳ್ಳೆ ಸೊಳ್ಳೆ ಸೊಳ್ಳೆ. ನಮ್ಮ KGF ತಾಲೂಕಲ್ಲಿ ಗ್ರಾಮ ಪಂಚಾಯತ್ಗಳ 16, 15, 16 ಗ್ರಾಮ ಪಂಚಾಯತ್ಗಳಿದ್ದಾರೆ. ಇದುವರೆಗೂ ಯಾವ ಗ್ರಾಮ ಪಂಚಾಯತ್ಗಳಲ್ಲಿ ಸ್ವಚ್ಛತೆ ಕೆಲಸ, ಸ್ವಚ್ಛತೆ ಕಾರ್ಯಕ್ರಮ, ಒಳಚರಂಡಿಗಳು ಯಾವುದೇ ಕೆಲಸನೂ ಮಾಡಿರುವುದಿಲ್ಲ. ಎಲ್ಲಿ ನೋಡಿದ್ರು ಕೊಳಚೆ ನೀರು, ಅದರಲ್ಲಿ ಹುಳ, ಅದರಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ಬಿಟ್ಟು ತುಂಬಾ ತೊಂದರೆ ಆಗ್ತದೆ ಜನಗಳಿಗೆ. ಒಬ್ಬ ಪೇಷಂಟ್ ಎಲ್ಲ ಚಿಕ್ಕ ಮಗು ಆಗ್ಬೋದು, ದೊಡ್ಡವರಾಗ್ಬೋದು, ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಆಗ್ಬೋದು, ಇಲ್ಲ ಬೇರೆ ಕಡೆ ಲ್ಯಾಬ್ಗೆ ಹೋದ್ರೆ ನಾನು 500-600 ರೂಪಾಯಿ ತಗೊಂತಾ ಇದಾರೆ. ಏನೋ ಬ್ಲಡ್ ಚೆಕಪ್ ಮಾಡಕ್ಕೆ, ಇವರನ್ನು ಬ್ಲಡ್ ಚೆಕ್ ಮಾಡಕಂತೆ. ಈ ಬಡವ್ರು ಎಲ್ಲಿಂದ ತರ್ಲಿ, ಎಲ್ಲಿಂದ ತಗೊಂಡ್ಬರ್ಬೇಕು ಆ ಬ್ಲಡ್ ಚೆಕಪ್ಗೆ? ಯಾಕೆ ಈ ತರ ಮಾಡ್ತಾ ಇದಾರೆ? ತುಂಬಾ ನೋವಾಗ್ತಿದೆ. ನಾವು ಕೂಡಲೇ ಮೊನ್ನೆನು ಮನವಿ ಮಾಡಿದ್ದೀವಿ, ಪಂಚಾಯತಿಗಳಲ್ಲಿ ಎಲ್ಲೂ ಮಾಡ್ತಾ ಇಲ್ಲ. ಏನಾದ್ರೂ ನೀವು ನಾವು 3 ತಿಂಗಳಿಂದ ಮಾಡಿದ್ವಿ, 6 ತಿಂಗಳಿಂದ ಮಾಡಿದ್ವಿ ಅಂತ ಸಲಹೆಗಳು ಅವು ಇವು ಸಬೂಬುಗಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಗ್ರಾಮ ಪಂಚಾಯತಿ ಅವರು. ನೀವೇನಾದ್ರೂ ಮಾಡಿಲ್ಲ ಅಂದ್ರೆ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ನಾವು ಧರಣಿಯನ್ನ ಹಮ್ಮಿಕೊಳ್ಳಲಾಗುತ್ತೆ. ಇದ್ರಿಂದ ತುಂಬಾ ಜ್ವರ ಎಲ್ಲಿ ನೋಡಿ, ನನ್ನ ಪೇಪರ್ ನೀವು ನೋಡಿರ್ತೀರಿ ಎಲ್ಲರೂ, ಪೇಪರ್ ಅಲ್ಲಿ ಬರ್ತಾ ಇದೆ, ಮೀಡಿಯಾದಲ್ಲಿ ಬರ್ತಾ ಇದೆ. ದಯವಿಟ್ಟು ಸ್ವಚ್ಛತೆ ಕಾರ್ಯಕ್ರಮಗಳನ್ನ ತೊಡಗಿಸಬೇಕು. ದಯವಿಟ್ಟು ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ PDO ಆಗ್ಬೋದು, EO ಸಾಹೇಬ್ರೆ ಆಗ್ಬೋದು, ದಯವಿಟ್ಟು ಎಲ್ಲರೂ ಎಲ್ಲಾ ಗ್ರಾಮಗಳಿಗೆ, ಎಲ್ಲಾ ವಾರ್ಡ್ಗಳಿಗೆ ಹೋಗಿ ಚರಂಡಿಗಳು ನೋಡಿದ್ರೆ ಅಸಹ್ಯ ಆಗುತ್ತೆ. ಅಲ್ಲಿ ನೋಡಿದ್ರೆ ಆ ಕೊಳಚೆ ನೀರು, ಸೊಳ್ಳೆಗಳು ಕಾಟ ಜಾಸ್ತಿ ಆಗ್ಬಿಟ್ಟಿದೆ. ದಯವಿಟ್ಟು ಈ ಕೂಡಲೇ ಈ ದಿನದಿಂದನೇ ಎಲ್ಲ ಸ್ವಚ್ಛತೆ ಕೆಲಸನ ಮಾಡಬೇಕು, ಚರಂಡಿಗಳು ಕ್ಲೀನ್ ಮಾಡಬೇಕು, ಅದು ಶುದ್ಧೀಕರಣ ಮಾಡಿಬಿಟ್ಟು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯಲ್ಲಿ ದಯವಿಟ್ಟು ಎಲ್ಲ ಹೋಗಿ ಖುದ್ದು ಪರಿಶೀಲನೆ ಮಾಡಿ, ಎಲ್ಲ ವಾರ್ಡ್ಗಳಲ್ಲಿ ಗ್ರಾಮಗಳಲ್ಲಿ ಪರಿಶೀಲನೆ ಮಾಡಿ, ನೀವೇನಾದ್ರೂ ಅದರ ಸ್ಟೆಪ್ ತಗೊಂಡು ಏನಾದ್ರೂ ಸ್ವಚ್ಛತೆ ಮಾಡಿಲ್ಲ, ಕ್ಲೀನ್ ಮಾಡಿಲ್ಲ ಚರಂಡಿಗಳಲ್ಲ ಅಂದ್ರೆ ನಾವು ಧರಣಿ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ನಮ್ಮ ಸಂಘದ ವತಿಯಿಂದ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಸರ್, ಕ್ರಮ ತಗೋಬೇಕು ಸರ್. ಅಧ್ಯಕ್ಷರಾಗಲಿ, ಗ್ರಾಮ ಪಂಚಾಯತ್ ಯಾರು ಅದ್ರ ಬಗ್ಗೆ ಇನ್ನೂ ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ಪಂಚಾಯತ್ ಕ್ರಮ ಗ್ರಾಮ ಪಂಚಾಯತ್ ಎಚ್ಚೆತ್ಕೊಂಡು ವಹಿಸಿ ಇದು ಕ್ರಮ ತಗೋಬೇಕು.
ಆದಷ್ಟು.
ಕುಂಬಾರನಹಳ್ಳಿ, ಕಾಲುನಹಳ್ಳಿ ಒಟ್ಟು KGF taluk, Kyasamballi ಹೋಬಳಿ. ಈಗ ನಮಗೆ ಮಶಾಣ ಸುಮಾರು ನೂರಾರು ವರ್ಷಗಳಿಂದ ಸ್ಮಶಾನ ಇತ್ತು. ಇದಕ್ಕೆ ಮೊದಲು ಕಾಲ್ದಾರಿ ಎಲ್ಲಂದ್ರಲ್ಲಿ ದಾರಿ ಇತ್ತು, ಹೋಗ್ತಾ ಇದ್ರು, ಬರ್ತಾ ಇದ್ರು. ಈಗ ಎಲ್ಲರೂ ಸಾರ್ವಜನಿಕರು ಅಥವಾ ಇದು ಮಾಡಿಕೊಂಡು ಅಲ್ಲಿ ಹೋಗಿ ಬರೋದಕ್ಕೆ ದಾರಿ ಇಲ್ಲದೆ ಎಲ್ಲ ಮುಚ್ಚಿರುತ್ತಾರೆ. ಕಾಂಪೌಂಡ್ಗಳು ಹಾಕೊಳ್ಳೋದು, ಫೆನ್ಸಿಂಗ್ ಹಾಕೋದು, ಈ ರೀತಿ ಎಲ್ಲ ಮಾಡಿ ಈಗ ಸಾರ್ವಜನಿಕರು ಮಶಾಣಕ್ಕೆ ಹೋಗ್ಬೇಕಾದ್ರೆ ಸುಮಾರು 2-3 ಕಿಲೋಮೀಟರ್ ಸುತ್ತಕೊಂಡು ಬರಬೇಕಾದಂಥ ಅನಿವಾರ್ಯ ಇದೆ. ಈಗ ಇದರಲ್ಲಿ ನಕಾಸಲ್ಲಿ ದಾರಿ ಇದ್ದೂ ಯಾರು ಬಿಡ್ತಾ ಇಲ್ಲ. ಅದು ಹೋಗಿ ಮಾತಾಡೋಕೆ ಹೋದ್ರೆ ಎಲ್ಲರೂ ಗಲಾಟೆ ಬರ್ತಾರೆ, ನಮ್ಮದ್ರಲ್ಲಿಲ್ಲ ನಿಮ್ಮದ್ರಲ್ಲಿಲ್ಲ ಅಂತ. ಇದು ಎರಡು ಹಿಂದೆ ಒಂದ್ಸಲ ನಾವು ಮನವರಿಕೆ ಮಾಡಿದ್ವಿ ಇವ್ರಿಗೆ, ಅರ್ಜಿ ಮುಖಾಂತರ ಕೊಟ್ಟಿಲ್ಲ, ಹಂಗೆ ಹೇಳಿದ್ವಿ. ಆದರೂ ಇದು ನಮಗೆ ಫಲಿಸಲಿಲ್ಲ. ಇವತ್ತು ಸುಮಾರು ನಾವು ಒಂದು 50-60 ಜನ ಬಂದಿದ್ರು. ಈಗ ಬಂದು ತಹಸೀಲ್ದಾರ್ಗೆ ಒಂದು ಮನವಿ ಪತ್ರ ಕೊಟ್ಟು, ಅದು ಒಂದು ವೇಳೆ ಇದೇನಾದರೂ ಇಲ್ಲೇ ಅಂತ ಮುಗಿದ್ರೆ ಪರವಾಗಿಲ್ಲ, ಇಲ್ಲೇ ಅಂದ್ರೆ ಆಗಿಲ್ಲ ಅಂದರೆ ನಾವು ಮುಂದಿನ ಇದು DCಗೆ ನಾವು ತಮಟೆ ಮೂಲಕ ನಾವು ಜಾಥಾ ಹೋಗಿ ಅಲ್ಲಿ ನಾವು ನಮ್ಮ ಇದನ್ನು ಕೊಡ್ತೀವಿ. ಅಲ್ಲಿ ನಮ್ಮ ಇದಾಗೋವರೆಗೂ ನಾವು ಬಿಡೋದಿಲ್ಲ ಅಂತ ನಮ್ಮ ಒಂದು ಇದನ್ನು ಹೇಳ್ತಾ ಇದ್ದೀವಿ.
ಸರ್, ಏನೇನೆಲ್ಲ ಸಮಸ್ಯೆ ಆಗ್ತಾ ಇದೆ ಸರ್?
ಸಮಸ್ಯೆ ಈಗ ಸುಮಾರು
ಇದು ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಇದೆ ಸರ್?
ಇದು ಸುಮಾರು ನೂರಾರು ವರ್ಷಗಳಿಂದ ಇದೆ. ಬಟ್ ಆಗ ಎಲ್ಲರೂ ಜಾಗ ಎಲ್ಲಂದ್ರೆ ಅಲ್ಲಿ ಹೋಗ್ತಾ ಇದ್ರು, ಬರ್ತಾ ಇದ್ರು, ಸಮಸ್ಯೆ ಇರಲಿಲ್ಲ. ಈಗ ಇತ್ತೀಚಿನ ಒಂದು 5-6 ವರ್ಷಗಳಿಂದ ಎಲ್ಲರೂ ಕಾಂಪೌಂಡ್ ಹಾಕೊಳ್ಳೋದು, ಫೆನ್ಸಿಂಗ್ ಹಾಕೋದು, ಈ ರೀತಿ ಮಾಡಿದರೆ ಹೋಗಿ ಬರೋದಕ್ಕೆ ತೋಟಗಳು ಮಾಡಿದ್ದಾರೆ.
ಎಲ್ಲ ತೋಟಗಳು ಮಾಡ್ಕೊಂಡವ್ರಪ್ಪ.
ಈಗ ಬೇರೆ ಕಡೆ ಹೋಗ್ಬೇಕಾದ್ರೆ ಸುತ್ಕೊಂಡ್ ಬರ್ಬೇಕಾದ್ರೆ ಸುಮಾರು 4-5 ಕಿಲೋಮೀಟರ್ ಸುತ್ಕೊಂಡ್ ಬರ್ಬೇಕಾದ್ರೆ ಅನಿವಾರ್ಯ ಆಗಿದೆ. ಅದರಿಂದ ಎಲ್ಲಿ ನಕಾಸಲ್ಲಿ ಎಲ್ಲಿದೆಯೋ ದಾರಿ, ಆ ದಾರಿ ತೋರಿಸಿದ್ರೆ ಎಲ್ಲ ಸಾರ್ವಜನಿಕರಿಗೆ ಸಹಕಾರ ಆಗ್ತದೆ.
ಎಲ್ಲ ರೇಷ್ಮೆ ತೋಟಗಳು ಬೆಳೆದಿದ್ದೀವಿ.
ಸಾರ್ವಜನಿಕರಿಗೆ ಎಲ್ಲರೂ ಮುಕ್ತವಾಗಿ ಹೋಗಿ ಬರುವುದು ಹಾಗೂ ಅಕ್ಕಪಕ್ಕದಲ್ಲಿರುವಂಥ ಇವರು ಏನ್ ಜಮೀನಿದೆ ಅವರು ಕೂಡ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಎಲ್ರಿಗೂ ಈ ಮೂಲಕ ತಿಳಿಸ್ಕೊಡ್ತಾರೆ.
ಕಾಲ್ದಾರಿ ಇತ್ತು ಮೊದಲು, ಇವಾಗೆಲ್ಲ ತೋಟಗಳು ಮಾಡ್ಕೊಂಡಿದ್ವಿ. ಅದು ದಾರಿ ಎಲ್ಲಿತ್ತು ಅಂತ ಗೊತ್ತಿಲ್ಲ ನಮ್ಗೆ. ನಮ್ಮ ತೋಟಗಳಲ್ಲಿ ದನ ಕರುಗಳೆಲ್ಲ ಹಿಡ್ಕೊಂಡು ಹೋಗ್ತಾರೆ. ನಾವೇನು ಅವ್ರಿಗೆ ಹೇಳ್ತಾ ಇರೋದಂದ್ರೆ, ವಿಲೇಜ್ ಅವ್ರಿಗೆ, ನಿಮ್ಗೆ ನಕಾಸಲ್ಲಿ ದಾರಿ ಇದ್ರೆ ನೀವು ಇಲ್ಲೇ ಮಾಡ್ಕೊಳ್ಳಪ್ಪ, ನಮ್ಗೇನು ಅಭ್ಯಂತರ ಇಲ್ಲ. ನಕಾಸಲ್ಲಿ ಎಲ್ಲಿದ್ರೆ ನೀವು ಅಲ್ಲಿ ದಾರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ ಅವ್ರಿಗೆ. ಅದಕ್ಕೋಸ್ಕರ ದಾರಿ ಎಲ್ಲಿದ್ರೆ, ಯಾವ ಜಮೀನಲ್ಲಿ ನಕಾಸಲ್ಲಿ ದಾರಿ ಇದ್ರೆ ಆ ಜಮೀನಲ್ಲಿ ದಾರಿ ಮಾಡ್ಕೊಡ್ಲಿ.
ಹೋಗಿ ಬರಲು ದಾರಿ, ಕಾಲು ದಾರಿಗಳು ಹೋಗ್ತಾ ಇದ್ರು, ಬರ್ತಾ ಇದ್ರು ಇದುವರೆಗೂ. ಈಗ ತೋಟಗಳು ಮಾಡಿ ಕಾಂಪೌಂಡ್ಗಳು ಹಾಕೊಂಡು ಎಲ್ಲ ರೇಷ್ಮೆ ತೋಟಗಳು ನಿರ್ಮಿಸ್ಕೊಂಡು ಹೋಗೋದಕ್ಕೆ ದಾರಿ ಇಲ್ದಿರ ಆಗಿದೆ. ನಕಾಸೆಯಲ್ಲಿ ದಾರಿ ಇದೆ ಅಂತ ಗೊತ್ತಾಗಿದೆ ನಮ್ಗೆ, ಇದು ಹೇಳಿದ್ದಾರೆ. ಅದರಿಂದ ಈ ನಕಾಸೆಯಲ್ಲಿ ಎಲ್ಲಿ ದಾರಿ ಇದೆಯೋ ಅಲ್ಲಿ ತೋರಿಸ್ಕೊಟ್ರೆ ನಾವು ಹೋಗಿ ಬರಲು ಅನುಕೂಲವಾಗ್ತದೆ. ಅದರಿಂದ ದಯವಿಟ್ಟು ತಾಯಿ
ಕೆರೆ ನಂಬರ್ ಹೇಳಪ್ಪ, ಕೆರೆ ನಂಬರ್ ಹೇಳ,
ಕೆರೆ ನಂಬರ್ ಅಲ್ಲ, ಇದು ಕೊಟ್ಟಿದ್ವಿ, ಸರ್ವೆ ನಂಬರ್ ಕೊಟ್ಟಿದ್ವಿ. 181, 182, 189, 190ರಲ್ಲಿ ಇದೆ ಅಂತ ಒಂದು ಮಾಹಿತಿ ಇದೆ ನಮಗೆ. ಅದ್ರ ಪ್ರಕಾರ ಅಲ್ಲೇ ಇದ್ರೆ ಅಲ್ಲೇ ಮಾಡ್ಕೊಳ್ಳಿ, ಎಲ್ಲಿದ್ರೆ ಅಲ್ಲಿ ನಕಾಸೆ ದಾರಿ ಮಾಡ್ಕೊಡ್ಲಿ ದಯವಿಟ್ಟು ನಮಗೆ. ನಾನು ಇದು
ಕೆರೆ ನಂಬರು ಹೇಳಪ್ಪ. ಯಾವ ಕೆರೆಯಲ್ಲಿ ಇರೋದು ಮಶಾನ?
ಬೆಳ್ಳನಕೆರೆ
ಬೆಳ್ಳನ್ ಕೆರೆ 160 ಸರ ಕೆರೆ ನಂಬರ್,
ಸರ್ವೆ ನಂಬರು 160 ಇದ್ದಾರೆ. ನಾನು ಬೆಳ್ಳನಕೆರೆ ಹೆಸರು
ಕೆರೆ ನಂಬರ್, ಕೆರೆ ನಂಬರ್.
ಸರ್ವೆ ನಂಬರ್.
ಬೆಳ್ಳನ್ಕೆರೆಯಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಮಶಾಣ ಹಾಕೊಂಡಿದ್ದಾರೆ. ಅದರಿಂದ ದಯವಿಟ್ಟು ನಮ್ಗೆ ಹೋಗಿ ಬರೋದಕ್ಕೆ ದಾರಿ ಮಾಡಿ ಅನುಕೂಲ ಮಾಡಿಕೊಡ್ಬೇಕು.
ನಕಾಶೆಯಲ್ಲಿ ಏನಾದ್ರು ಒತ್ತುವರಿ ಆಗಿದ್ರೆ ಒತ್ತುವರಿ ಆಗಿರೋದನ್ನ ತೆರವು ಮಾಡಿ ನಿಮಗೆ ಅನುಕೂಲ ಮಾಡ್ಕೊಡ್ತೀವಿ.
ಹಾಗೆ.